ಇನ್ನು thanisandra ದಲ್ಲಿ ಅಕ್ರಮ ಮನೆಗಳ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೈಟ್ ಹಂಚಿಕೆ ಮಾಡಿದ ಮುನಿಸೊನ್ನೇಗೌಡ ಯಾರು? 1996ರ ನಂತರ ಜನರಿಗೆ ಜಾಗ ಮಾರಿರುವ ಮುನಿಸೊನ್ನೇಗೌಡ. ಅದರಲ್ಲೂ ಕೂಡ ನಾವಿಲ್ಲಿ ಗಮನಿಸೋದಾದ್ರೆ 2 ಎಕರೆ 13 ಕುಂಟೆ ಜಾಗ ಮಾರಿರುವಂಥ ಮುನಿಸೊನ್ನೇಗೌಡ ಯಾರು? ಮನೆಯ ಆಸೆಗಾಗಿ ಲಕ್ಷ ಲಕ್ಷ ಕೊಟ್ಟು ಪಾಪ ಜನ ಜಾಗ ಖರೀದಿಸಿದ್ರು. ಜನರಿಗೆ ಮಾರಿದ ಬಳಿಕ ಬಿಡಿಎಗೆ ಮತ್ತೆ ಆತ ಜಾಗವನ್ನ ಮಾರಾಟ ಮಾಡ್ಬಿಟ್ನ. ಹಾಗಾದ್ರೆ ಎರಡೆರಡು ಬಾರಿ ಜಾಗ ಮಾರಾಟವನ್ನ ಮಾಡಿದ್ದಾನೆ ಈ ಆಸಾಮಿ ಮುನಿಸೊನ್ನೇಗೌಡ. ಮಾಡಿದಂಥ ಅಂದಿನ ತಪ್ಪಿಗೆ ಪಾಪ ಜನ ಇವತ್ತು ಬೀದಿ ಪಾಲ ಆಗ್ಬಿಟ್ಟಿದ್ದಾರೆ. ಬಿಡಿಎಯಿಂದ ಮನೆ ಡೆಮಾಲಿಷ್ ಮಾಡಲಾಯಿತು. ಒಂದು ಕಡೆ ಕೋಗಿಲು ವಿವಾದ ಇನ್ನೂ ತಾರ್ಕಿಕ ಅಂತ್ಯಕ್ಕೆ ತಲುಪಿಲ್ಲ. ಈಗಾಗಲೇ thanisandra ದಲ್ಲೂ ಕೂಡ JCB ಸದ್ದು ಮಾಡ್ತು. ಒಂದು ಕಡೆ ಈಗ ಅದೆಷ್ಟೋ ಕುಟುಂಬಗಳು ಬೀದಿ ಪಾಲಾಗ್ಬಿಟ್ಟಿದೆ. ಮೊದಲೇ ಚಳಿಗಾಲ, ಮಕ್ಕಳನ್ನ ಕರ್ಕೊಂಡು ಹೇಗಪ್ಪ ಬದುಕೋದು ಅಂತ ಅಲ್ಲಿನ ಜನ ಪರಿತಪಿಸ್ತಾ ಇದ್ದಾರೆ. ಜೊತೆಗೆ ಹೇಗೆ ಬದುಕೋದು, ಎಲ್ಲಿ ಹೋಗೋದು, ಪರ್ಯಾಯ ವ್ಯವಸ್ಥೆ ಇಲ್ಲ. ಇಲ್ಲೆಲ್ಲ ದಾಖಲಾತಿಗಳನ್ನ ನಮ್ಮ ಹತ್ರ ಇದೆ. ಜೊತೆಗೆ ನಮ್ಮ ಹತ್ರ ಕರೆಂಟ್ ಬಿಲ್ ಕಟ್ಸ್ಕೊಂಡಿದ್ದಾರೆ, ವಾಟರ್ ಬಿಲ್ ಕಟ್ಸ್ಕೊಂಡಿದ್ದಾರೆ, ಜೊತೆಗೆ ಈ ಸ್ವತ್ತು ಕೊಟ್ಟಿದ್ದಾರೆ. ಒಂದು ಕಡೆ ಆಗ ಕೊಟ್ಟು ಈಗ ಕಿತ್ಕೊಳ್ಳೋ ಅಂಥದ್ದೇನಕ್ಕೆ, ಏನಾಯ್ತು ಅಂತ ಅಲ್ಲಿಗೆ ಜನ ಅರ್ಥ ಆಗೋಕ್ಕಿಂತ ಮೊದಲೇ JCB ಸದ್ದು ಮಾಡಿ ಏಕಾಏಕಿ ಕಟ್ಟಡಗಳನ್ನೇನೋ ತೆರವು ಮಾಡಿಬಿಡ್ತು. ಆದರೆ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ವಿಚಾರಗಳ ಪ್ರಕಾರ ಸೈಟ್ ಹಂಚಿಕೆ ಮಾಡಿದಂಥ ಮುನಿಸೊನ್ನೇಗೌಡ ಯಾರು? ಈತ ಜನಕ್ಕೂ ಮಾರಿದ್ದಾನೆ, ತದನಂತರದಲ್ಲಿ ಬಿಡಿಎಗೂ ಕೂಡ ಕೊಟ್ಟಿದ್ದಾನೆ ಅನ್ನುವಂಥದ್ದು ಆರೋಪ. 2 ಎಕರೆ 13 ಕುಂಟೆ ಜಾಗ ಇದು. ಮನೆಯ ಆಸೆಗಾಗಿ ಪಾಪ ಲಕ್ಷ ಲಕ್ಷ ಹಣವನ್ನ ಕೊಟ್ಟು ಜನ ಕಳ್ಕೊಂಡಿದ್ದಾರೆ. ಈ ಖಾತಾ ಇದ್ರು ಮನೆಗಳ ಡೆಮಾಲಿಷನ್, ಕರೆಂಟ್ ಬಿಲ್ ಇದ್ರೂ ಮನೆಯನ್ನ ಕೆಡವಿದ್ದಾರೆ ಅಧಿಕಾರಿಗಳು. ಎಲ್ಲಾ ದಾಖಲೆಗಳಿದೆ, ಆದ್ರೆ ಮನೆಯೇ ಇಲ್ಲ. ಮನೆ ಕಳೆದುಕೊಂಡಂತಹ ಮಹಿಳೆಯರು ಕಣ್ಣೀರಾಗ್ತಾ ಇದ್ದಾರೆ. ನಮ್ಮ ಬಳಿ ಎಲ್ಲಾ ದಾಖಲೆಗಳಿದ್ರು ತೆರವು ಮಾಡಿದ್ದಾರೆ. ಇದ್ರ ಬಗ್ಗೆ ಯಾವುದೇ ಮುನ್ಸೂಚನೆಯೂ ನಮ್ಗಿರ್ಲಿಲ್ಲ, ನಮ್ಮನ್ನ ಬೀದಿ ಪಾಲ್ ಮಾಡ್ಬಿಟ್ರು, ಬೀದಿಗೆ ತಳ್ಬಿಟ್ರು ಅಂತ ಹೇಳಿ ಅಲ್ಲಿನ ಮಹಿಳೆಯರು ಪಾಪ ಕಣ್ಣೀರಾಗ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಬೆಂಗಳೂರಿನಲ್ಲಿ ಬದುಕೋದೇ ಕಷ್ಟ, ಏನೋ ಒಂದು ಜಾಗ ಸಿಕ್ತು ಅಂತ ಹೇಳಿ ಕೂಡ ಹಾಕಿ ಹಣವನ್ನ ತಲುಪಿಸು ಮನೆ ಕೊಟ್ಟು ತಗೊಂಡ್ರು ಕೂಡ ಇವತ್ತು ಬದುಕೋ ಬೀದಿಗೆ ಬಂದ್ಬಿಟ್ಟಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಗಣೇಶ್. ಎಸ್ ಗಣೇಶ್, ಒಂದು ಕಡೆ ಎಲ್ಲಾ ದಾಖಲಾತಿಗಳು ನಮ್ಮ ಹತ್ರ ಇದೆ ಅಂತ ತೋರಿಸ್ತಾ ಇದ್ದಾರೆ, ಆದ್ರೆ ದಾಖಲೆಗಳನ್ನ ಇರುವಂತ ಮನೆ ಕೂಡ ಈಗ ಸದ್ಯಕ್ಕಲ್ಲಿಲ್ಲ. ಕಟ್ಟಡ ತೆರವಾಗಿ ಜನರ ಬೀದಿ ಪಾಲಿಗೆ ಬಂದ್ಬಿಟ್ಟಿದ್ದಾರೆ. ಏನಿದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅಂತ?
ಇವತ್ತು ಕೂಡ ಅವರ ಗೋಳು ಮುಂದುವರೆದಿರುವಂತದ್ದು. ನಿನ್ನೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ BDAದವರು ಕೂಡ ನಿನ್ನೆ 2.5 ಎಕರೆ ಜಾಗದಲ್ಲಿ ಅನಧಿಕೃತವಾಗಿ ಮನೆಗಳನ್ನ, ಶೆಡ್ಗಳನ್ನ, ಆಮೇಲೆ ಗೋಡನ್ಗಳನ್ನ ಹಾಕೊಂಡಂತವ್ರನ್ನ ಡೆಮೊಲಿಷನ್ ಮಾಡುವಂತ ಪ್ರಕ್ರಿಯೆ ಮಾಡಿದ್ರು. ಅಂದ್ರೆ ಆ ಜಾಗವನ್ನ ಸಂಪೂರ್ಣವಾಗಿ ವಶಕ್ಕೆ ಪಡೆದುಕೊಳ್ಳೋದ ಪ್ರಕ್ರಿಯೆ ಮಾಡ್ತು. ಕೇಶವ ನಾರಾಯಣ್ ವರದಿ ಹಾಗೇನೆ ಹೈಕೋರ್ಟ್ ಆದೇಶ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಾಚರಣೆ BDA ಮಾಡಿರುವಂತದ್ದು. ಸಹಜವಾಗಿ ಅಲ್ಲಿ ಅನಧಿಕೃತವಾಗಿ ಮನೆಗಳನ್ನ ಹಾಕೊಂಡಂತವ್ರು ಹಲವು ವರ್ಷಗಳಿಂದ ವಾಸವಾಗಿದ್ರು ಕೂಡ ಅದೊಂದು ಖಾಸಗಿ ಪ್ರಾಪರ್ಟಿ ಆದಂತನ್ನ BDA ನಿವೇಶನಗಳನ್ನ ಮಾಡ್ಲಿಕ್ಕೆ ಅದರಲ್ಲೂ ಕೂಡ ಅರ್ಕಾವತಿ ಬಡಾವಣೆ ಏನಿದೆ ಅದರ ಮುಂದುವರಿದ ಭಾಗದ ಒತ್ತುವರಿ ಪ್ರಕ್ರಿಯೆಗಳಾಗಿರುವಂತಹ ಹಿನ್ನೆಲೆಯಲ್ಲಿ ಆ ಒಂದು ಜಾಗವನ್ನ ನ್ಯಾಯಾಲಯದಲ್ಲಿ ಫೈಟ್ ಮಾಡಿ ಗೆದ್ದಂತ ಹಿನ್ನೆಲೆಯಲ್ಲಿ ಆ ಒಂದು ಜಾಗವನ್ನ ಬಿಡಿಎ ತನ್ನ ವಶಕ್ಕೆ ಈಗ ಪಡೆದುಕೊಂಡಿರುವಂತದ್ದು. ಸಹಜವಾಗಿ ಹಲವು ವರ್ಷಗಳಿಂದ ಬಾಡಿಗೆಗಳನ್ನ ಕಟ್ಕೊಂಡು ಕೂಲಿ ಕಾರ್ಮಿಕರು ಮಾಡ್ತಾ ಇದ್ದಂತ, ಅದರಲ್ಲೂ ಕೂಡ ಹಿಂದುಳಿದ ವರ್ಗದ ಕುಟುಂಬ ಬಹುತೇಕ ವಾಸವಾಗಿದ್ರು. ಆ ಜಾಗದಲ್ಲಿ ಈಗ ಮನೆಗಳಿಲ್ದೇನೆ ಈಗ ಒಂದ್ ರೀತಿಯಲ್ಲಿ ನಿರಾಶ್ರಿತರಾಗಿದ್ದಾರೆ. ಅವರಿಗೆ ಏನು ಸಹಕಾರ ನಗರದ ಸಮುದಾಯ ಭವನದಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿಕ್ಕೆ ಬಿಡಿಎ ಮುಂದಾಗಿದ್ರು ಕೂಡ ಮನೆಯನ್ನು ಕಳ್ಕೊಂಡಂತವ್ರು ಸಾಕಷ್ಟು ನೊಂದಿರುವಂತವ್ರು ಈಗ ಆಶ್ರಯ ಇಲ್ಲದೆ ನಾವು ಹೇಗೆ ಮುಂದೆ ಎಲ್ಲಿ ಜೀವನ ಮಾಡ್ಬೋದು, ಎಲ್ಲಿ ಜೀವನನ ಕಟ್ಕೋಬೇಕು, ಹಾಗೇನೆ ಇಡೀ ಮನೆಯ ಸಾಮಾನು ಸರಂಜಾಮು ಎಲ್ಲವೂ ಕೂಡ ಈಗ ಬೀದಿ ಬಂದಿರುವಂತದ್ದು. ಮತ್ತೆ ಹೊಸದಾಗಿ ಪುನರ್ವಸತಿಯನ್ನ ಕಲ್ಪಿಸ್ಕೊಳ್ಳೋದಂತಂದ್ರೆ ಹೇಗೆ ಅನ್ನುವಂಥದ್ದು ಅದ್ರ ಬಗ್ಗೆ ಸಹಜವಾಗಿ ಸರ್ಕಾರದ ವಿರುದ್ಧ, ಬಿಡಿಎ ವಿರುದ್ಧ ಆಕ್ರೋಶವನ್ನು ಹೊರ ಹಾಕ್ತಿದ್ದಾರೆ. ಅಲ್ಲದೆ ಯಾವುದೇ ರೀತಿಯ ನೋಟಿಸ್ಗಳನ್ನು ಕೂಡ ನೀಡ್ಲಿಲ್ಲ, ನಮ್ಗೆ ಕಾಲಾವಕಾಶನ ಕೂಡ ಕೊಡ್ಲಿಲ್ಲ. ಏಕಾಏಕಿ ಬೆಳಗ್ಗೆ ಬಂದು ಮನೆಗಳನ್ನ ತೆರವು ಮಾಡಿದ್ರೆ ಹೇಗೆ ಅನ್ನುವಂತಹ ಅಸಮಾಧಾನ, ಕಣ್ಣೀರನ್ನ ಹಾಕುವಂತಹ ಪ್ರಕ್ರಿಯೆಗಳೀಗ ಮನೆ ಕಳೆದುಕೊಂಡವರು ನಿರಾಶ್ರಿತರೇನ್ ಕರ್ಕೊಳ್ತಾರೆ, ಆ ಒಂದು ಕುಟುಂಬಗಳು ವ್ಯಕ್ತಪಡಿಸ್ತಾ ಇರುವಂತದ್ದು. ಸಹಜವಾಗಿ ಈ ಬಗ್ಗೆ ಈಗ ಸರ್ಕಾರ ಯಾವ ನಿಟ್ಟಿನಲ್ಲಿ ಹೆಜ್ಜೆ ಇಡುತ್ತೆ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಏನು ಕೋಗಿಲೆ ಬಡಾವಣೆಯಲ್ಲಿ ಆದಂತಹ ಏನು ನಿರಾಶ್ರಿತರ ನಿರ್ಗತಿಕರಿಗೆ ಅವರಿಗೆ ಪರ್ಯಾಯವಂತಹ ವಸತಿ ಸೌಕರ್ಯ ವ್ಯವಸ್ಥೆ ಮಾಡ್ಲಿಕ್ಕೆ ಸರ್ಕಾರ ಮುಂದಾಯ್ತು. ಅದೇ ರೀತಿಯಲ್ಲಿ ಈಗ ನಮಗೂ ಕೂಡ ಅವಕಾಶ ಕೊಡಿ ಅನ್ನುವಂತಹ ಆಗ್ರಹ ಈ ಒಂದು ಕುಟುಂಬಗಳು ಇರುವಂತದ್ದು. ಆದ್ರೆ ಇವರಿಗೆ ಸರ್ಕಾರ ಯಾವ ನಿಟ್ಟಿನಲ್ಲಿ ಪರಿಹಾರವನ್ನು ನೀಡುತ್ತಾ ಅಥವಾ ಆಶ್ರಯ ವ್ಯವಸ್ಥೆಯನ್ನು ಮಾಡುತ್ತಾ ಅನ್ನೋದು ಕೂಡ ಈಗ ಕುತೂಹಲ ಇರುವಂತದ್ದು. ಸದ್ಯಕ್ಕೆ ಯಾವುದೇ ರೀತಿಯ ಸಂಬಂಧಪಟ್ಟದ ಅಧಿಕಾರಿಗಳಾಗ್ಲಿ ಅಥವಾ ಯಾವುದೇ ಸರ್ಕಾರದ ಪ್ರತಿನಿಧಿಗಳು ಯಾರು ಕೂಡ ಈಗ ಸ್ಥಳಕ್ಕೆ ಬರ್ತಾ ಇಲ್ಲ. ಕೇವಲ ಒಂದ್ ರೀತಿಯಲ್ಲಿ ಡೆಮಾಲಿಷನ್ ಆದಂತಹ ಪ್ರಕ್ರಿಯೆಯಲ್ಲಿ ಈಗ ಅದೊಂದು ಒಂದ್ ರೀತಿ ನೀರು ಮೌನ ಇರುವಂತಹ ಸ್ಥಿತಿಯಲ್ಲಿ ಈಗ ಈ ಒಂದು SRK ಬಡಾವಣೆ ಕಂಡು ಬರ್ತಾ ಇರುವಂತದ್ದು. ಮುಂದೆ ನೋಡ್ಬೇಕಾಗತ್ತೆ ಬಿಡಿಎ ಯಾವ ಹೆಜ್ಜೆ ನೀಡುತ್ತೆ ಅನ್ನುವಂಥದ್ದು. ಬಿಡಿಎ ಅಧಿಕಾರಿಗಳು ಹೇಳುವ ಪ್ರಕಾರ ನಮಗೆ ನಮ್ಮ ವ್ಯಾಪ್ತಿಗೆ ಬಂದಂತಹ 2 ಎಕರೆ 14-18 ಗುಂಟೆ ಏನ್ ಜಾಗ ಇದೆ ಅದನ್ನು ನಾವು ವಶಕ್ಕೆ ಪಡ್ಕೊಂಡು ಅದರಲ್ಲೂ ಕೂಡ ವಾಸವಿದ್ದಂತಹ ಕೆಲವು ಮನೆಗಳನ್ನ ನಾವು ಡೆಮಾಲಿಷನ್ ಮಾಡಿಲ್ಲ, ಮಸೀದಿಗಳನ್ನ ಡೆಮಾಲಿಷನ್ ಮಾಡಿಲ್ಲ, ಹಾಗಾಗಿ ಅದಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ. ಅವರು ಅದನ್ನ ಮಾನವೀಯತೆಯನ್ನು ಅರ್ಥ ಮಾಡ್ಕೊಂಡು ಅವರ ಜಾಗವನ್ನ ಖಾಲಿ ಮಾಡ್ಬೇಕಾಗತ್ತೆ.
Okay,
ಇಂದೆಲ್ಲ ನಾಳೆ ಮಾಡ್ಲೇಬೇಕಾಗಿತ್ತು, ಮಾಡ್ಲೇಬೇಕು ಕೂಡ. ಆ ಪರ್ಯಾಯ ವ್ಯವಸ್ಥೆಯನ್ನು ಅನಧಿಕೃತವಾಗಿದ್ದವರು ಅವರು ಯೋಚನೆ ಮಾಡ್ಬೇಕಾಗಿತ್ತು ಅನ್ನುವಂತಹ ಪ್ರಶ್ನೆ ಈಗ ಬಿಡಿಎ ಅಧಿಕಾರಿಗಳದ್ದು. ಹಾಗಾಗಿ ಲೀಗಲಿ ಅಂದ್ರೆ ಕಾನೂನಾತ್ಮಕವಾಗಿ ನಾವು ಯಾವುದೇ ರೀತಿಯ ಕ್ರಮವನ್ನು ಕೂಡ ಅಥವಾ ಆಶ್ವಾಸನೆ ಕೂಡ ನಾವು ಈ ನಿರಾಶ್ರಿತರಿಗೆ ಕೊಡ್ಲಿಕ್ಕೆ ಆಗಲ್ಲ ಅನ್ನುವಂತ ಸ್ಪಷ್ಟನೆಯನ್ನ ಬಿಡಿಎ ಅಧಿಕಾರಿಗಳು ಹೇಳ್ತಿದ್ದಾರೆ. ಒಟ್ಟಾರೆ ಏನಂತಂದ್ರೆ ಈಗ ಮುಂದೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ತೋಚದ ಸ್ಥಿತಿಯಲ್ಲಿ ಈಗ ಮನೆ ಕಳ್ಕೊಂಡಂತಹ ಹಲವು ಕುಟುಂಬಗಳು ಈ SRK ನಗರದಲ್ಲಿ, SRK ಬಡಾವಣೆಯಲ್ಲಿ ಇರುವಂತದ್ದು. ಅಮೃತ.
thank you Ganesh Hegde ತಮ್ಮೆಲ್ಲ ಡೀಟೇಲ್ಸ್ಗಾಗಿ.